ಸರ್ ನಮಸ್ಕಾರ. ಆ, ಸ್- ಮೊದಲನೇದಾಗಿ ಇವತ್ತು ಆ, ನನ್ನ ಹೆಸರು ಹರೀಶ್ ಆರ್ ಸಾಗೋನಿ ಅಂತ.
ತಮ್ಮ ಹೆಸರು ಹೇಳಿ, ತಾವು ಯಾರು ಅಂತ.
ನಾನು ಮೂಲತಃ ಹೊನ್ನಾಳಿ ತಾಲೂಕು ಹೊಸಹಳ್ಳಿ ಗ್ರಾಮದವರು. ಆ, ನಾನು ಆ, ಈ ಹಿಂದೆ ಆ, ವಿಜಯವಾಣಿ, ವಿಜಯ ಕರ್ನಾಟಕ ಮತ್ತು ಪ್ರಸಕ್ತದಲ್ಲೂ ಸಹ ನಾನು ವಿಜಯ ಕರ್ನಾಟಕ ಆ, ಪತ್ರಿಕೆಯಲ್ಲಿ ಆ, ವರದಿಗಾರನಾಗಿ, ಸಾಸಿವೆಹಳ್ಳಿ ಭಾಗದ ವರದಿಗಾರನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿಯಿಂದ ಇಲ್ಲಿಯವರೆಗೂ ಮಾಧ್ಯಮದಲ್ಲಿ ಪತ್ರಿಕಾ ಪ್ರತಿನಿಧಿಯಾಗಿ ಮತ್ತು ವರದಿಗಾರನಾಗಿ ಹಂತ ಹಂತವಾಗಿ ಸ್ಥಾನಮಾನಗಳನ್ನು ಗಳಿಸ್ಕೊಳ್ತಾ ಬಂದಿದ್ದೀನಿ. ಆ, ಹಂಗಾಗಿ ಈಗ ಆ, ನನಗೆ ಆ, ನಮ್ಮ ಪತ್ರಕರ್ತರ ಸ್ನೇ- ಸ್ನೇಹಿತರು, ಹೊನ್ನಾಳಿ ಪತ್ರಕರ್ತರ ಸ್ನೇಹಿತರು ತಾಲೂಕು ಉಪಾಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅದರಲ್ಲೂ ಆ, ಖುಷಿ ಥರ ವಿಚಾರ ಏನಪ್ಪ ಅಂದರೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಇದು ನಮ್ಮ ರಾಜ್ಯಾಧ್ಯಕ್ಷರು ಶಿವಾನಂದ ತಗಡೂರವರ ಆದೇಶನೂ ಹೌದು. ನಮ್ಮ ಆ, ತಾಲೂಕಿಗೆ ತ ಅಧ್ಯಕ್ಷರು ಜೊತೆಯಲ್ಲಿದ್ದಾರೆ. ಆ, ಮ- ಮಲ್ಲೇಶಣ್ಣವರು ಮತ್ತು ಜಯಣ್ಣವರು ಪ್ರಧಾನ ಕಾರ್ಯದರ್ಶಿ ಸಹ ಚೆನ್ನಾಗಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಸಹ ಅದೇ ರೀತಿ ಅವಿರೋಧ ಆಗಿ ಆ- ಆಯ್ಕೆ ಆಗಬೇಕಾಗಿತ್ತು ಅನ್ನೋ ಆಸೆ ಅಭಿಲಾಷೆ ನಂದಾಗಿತ್ತು. ಅದು ದುರದೃಷ್ಟವಶಾತ್ತೋ ಅದೃಷ್ಟವಶಾತ್ತೋ ಗೊತ್ತಿಲ್ಲ, ಆ, ಅದು ನಮ್ಮ ಸದಸ್ಯರ ಮಾಡಿದ ಗೊಂದಲ ಮತ್ತು ತೀರ್ಮಾನಗಳು, ಆ, ಆ ಒಂದು ಆ, ತೀರ್ಮಾನ ನಿರ್ಧಾರಗಳು ಇವತ್ತು ಅವರು ಆ, ಚುನಾವಣೆ ಮೂಲಕ ಆಯ್ಕೆಯಾಗಿ ಇಲ್ಲಿ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಆ, ಆಗೋ ವಿಚಾರ ಸಂತೋಷದ್ದು. ಆದರೆ ಚುನಾವಣೆ ಮೂಲಕ ಆಗಿದ್ದು ಮನಸ್ಸಿಗೆ ಒಂದು ಕಡೆ ಎಲ್ಲೋ ನನಗೆ ದುಃಖ ಇದೆ. ನನ್ನಂತೆ ಅವರು ಅವಿರೋಧ ಆಗಬೇಕಾಗಿತ್ತು. ಆದರೆ ನಮ್ಮ ಎಲ್ಲ ನಮ್ಮ ಪತ್ರಕರ್ತರ ಸ್ನೇಹಿತರು ಇಲ್ಲಿ ತಾಲೂಕು ಸಂಘದಲ್ಲಿರೋರು ಒಮ್ಮತದ ತೀರ್ಮಾನ ಈ ಹಿಂದೂ ಸಹ ಅವಿರೋಧ ಆಯ್ಕೆ ಆಗಬೇಕು ಅನ್ನೋದಾಗಿತ್ತು. ಮೊದಲನೇದಾಗಿ ನಾನು ಸಮಸ್ತ ನಾಡಿನ ಜನತೆಗೆ ಮತ್ತು ನನ್ನ ಪತ್ರಕರ್ತ ಸ್ನೇಹಿತರಿಗೆ, ಆ, ನಾಡಿನ ಪತ್ರಕರ್ತ ಸ್ನೇಹಿತರಿಗೆ ಎಲ್ಲರಿಗೂ ಈ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ನ
ತಮಗೆ ತಮಗೆ ಉಪಾಧ್ಯಕ್ಷಗಳಿಗೆ ಒಂದು ಜವಾಬ್ದಾರಿಯುತವಾದ ಕಾರ್ಯನ ಕೂಡ ನಿರ್ವಹಿಸಬೇಕಾಗತ್ತೆ ಏನೋ ಅಂತ ಹೇಳಿ.
ಹ್ಮ್.
ಯಾಕೆಂದ್ರೆ ತಾವು ಗ್ರಾಮೀಣ ಭಾಗದ ಒಬ್ಬ ಪತ್ರಕರ್ತರುಗಳಾಗಿದ್ದೀರಿ. ರಾಜ್ಯ ಸರ್ಕಾರ ಮತ್ತು ನಿಮ್ಮ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರವರು ಮತ್ತು ಪ್ರಭಾಕರ್ ಅವರ ಏನು ಮುಖ್ಯಮಂತ್ರಿ ಕಾರ್ಯದರ್ಶಿ ಏನು ಪ್ರಭಾಕರ್ ಅವರು ಇದ್ದಾರೆ ಮತ್ತು ಬೇರೆ ಬೇರೆ ಪತ್ರಕರ್ತರ ಸಂಘದಿಂದ ಆಯ್ಕೆಯಾಗಿ ಎಲ್ಲ ಜೊತೆಗೆ ಹೋಗಿ, ಸಿದ್ದರಾಮಯ್ಯ ಅವರ ಜೊತೆಗೆ ಹೋಗಿ ಕಾರ್ಯನಿರತ ಪತ್ರಕರ್ತರು ಇರ್ಬೋದು, ಬೇರೆ ಬೇರೆ ಪತ್ರಕರ್ತರು ಇರ್ಬೋದು, ಹಳ್ಳಿ ಭಾಗದ ಪತ್ರಕರ್ತರಿಗೆ K S R T C bus ಅಂದ್ರೆ ಬಸ್ಸಲ್ಲಿ ಹೋಗಲಿಕ್ಕೆ ಉಚಿತವಾಗಿ ಕೊಡಿಸ್ಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡಿದ್ರು ಸಹ ಯಾಕೋ ಎಲ್ಲೇ ಒಂದು ಕಡೆ ನಿಮ್ಮ ಪತ್ರಕರ್ತರು ಎಲ್ಲೇ ತಡ ಮಾಡಿದ್ರು ಅಂತೇಳಿ ಹಳ್ಳಿ ಭಾಗದಿಂದ ಬರುವಂತ ಪತ್ರಕರ್ತರಿಗೆ ಬಹಳ ಹಣಕಾಸಿನ ಕೊರತೆನೂ ಕೂಡ ಇರ್ತದೆ. ಯಾಕಂದ್ರೆ ಪತ್ರಕರ್ತರ ರಂಗ ಅಂತ ಹೇಳಿದ್ರೆ ಅಷ್ಟು ಸುಲಭದ ಮಾತಲ್ಲ. ಹಣಕ್ಕೋಸ್ಕರ ಮಾಡುವಂತ ಸ್ಥಿತಿಯನ್ನು ನಿಮ್ಮ ಪತ್ರಿಕೆ ರಂಗದಲ್ಲಿ ಇರಲ್ಲ. ಅದು ಏನೋ ಒಂದು ಸೇವೆಗೋಸ್ಕರ ಮಾಡುವಂಥದ್ದು ಇರ್ತದೆ. ಆ K S R T C pass ಕೊಡಿಸುವಂಥದ್ದು ನಿಮ್ಮ ರಾಜ್ಯಾಧ್ಯಕ್ಷರ ಗಮನಕ್ಕೆ ನಿಮ್ಮ ಅಧ್ಯಕ್ಷರು ಕಾರ್ಯದರ್ಶಿಗಳು ಸೇರಿ ಗಮನಕ್ಕೆ ತಗೊಂಬಂದು ಎಲ್ಲ ಪ್ರತಿಯೊಬ್ಬರಿಗೂ ಕೊಡಿಸುವಂಥದ್ದು ಯಾಕೋ ಮಾಡಬಾರದು ಅನ್ನೋದು.
ಸರ್, ಈ ಪತ್ರಿಕೋದ್ಯಮ ಅನ್ನೋದು ನಿಜವಾದ ಪತ್ರಕರ್ತನಿಗೆ ಗುರುತರದ ಜವಾಬ್ದಾರಿ, ಸಮಾಜದ ಗುರುತರದ ಜವಾಬ್ದಾರಿ ಅನ್ಕೊಂಡಿದ್ದೀವಿ. ಅದೇ ರೀತಿ ಈ ನಾಡಿನಲ್ಲಿ ಈ ಪತ್ರಿಕೋದ್ಯಮ ಅನ್ನೋದು ಸಂವಿಧಾನದ ನಾಲ್ಕನೇ ಅಂಗ ಅಂತಾರೆ. ಆದರೆ ಆ ಮೂರು ಅಂಗಗಳಿಗೆ ಸರ್ಕಾರದಿಂದ ಎಲ್ಲ ಸವಲತ್ತುಗಳು ದೊರೀತಾ ಇದ್ದಾವೆ. ಆದರೆ ಇಲ್ಲಿ ನಮ್ಮ ಪ ಈ ನಾಲ್ಕನೇ ಅಂಗ ಏನು ಪತ್ರಿಕೋದ್ಯಮ ಇದೆಯಲ್ಲ, ಇದು ಸರ್ಕಾರದ ಎಲ್ಲ ಸವಲತ್ತುಗಳನ್ನು ವಂಚಿತವಾಗಿ ನಾವು ಸಮಾಜ ಸುಧಾರಣೆಗೆ ನಿಂತಿರೋ ಅಂಥ ಘಟನೆಗಳು ಇಲ್ಲಿ ನಡೀತಾ ಇದ್ದಾವೆ. ಪತ್ರಕರ್ತ ನೋವು ಅನುಭವಿಸ್ತಾ ಇದ್ದಾನೆ. ಇದು ಆಗಬಾರ್ದು. ಆ ನಿಟ್ಟಿನಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಪ್ರಭಾಕರ್ ಅವರು ಭಾಳ ನಮ್ಮ ಶಿವಾನಂದ ರಾಜ್ಯಾಧ್ಯಕ್ಷರಾದಂಥ ಶಿವಾನಂದ ತಗಡೂರವರ ಒಂದಿಗೆ ಸಂಪರ್ಕದಲ್ಲಿದ್ಕೊಂಡು ಮೊದಲನೇದಾಗಿ ಬಸ್ ಪಾಸನ್ನು ಕೊಡುವ ವ್ಯವಸ್ಥೆ ಒಂದು ಪ್ರಯತ್ನ ನಡೆದಿದೆ. ಈಗಾಗಲೇ ತಾಲೂಕು ಮಟ್ಟದ ಪತ್ರಕರ್ತರಿಗೆ ಎಲ್ಲರಿಗೂ ದೊರೀತಾ ಇದೆ. ಅದು ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ದೊರೆಯುವಂತಾಗಬೇಕು. ಇದು ಇದು ಸಹ ಈಗಾಗಲೇ ಶಿವಾನಂದ ತಗಡೂರವರ ಗಮನಕ್ಕಿದೆ. ಮತ್ತು ನಮ್ಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಪ್ರಭಾಕರ್ ಅವರು ಸಹ ಈಗಾಗಲೇ ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ. ಇದು ಕಾರ್ಯರೂಪಕ್ಕೆ ಬರಬೇಕು. ಎಲ್ಲ ನಮ್ಮ ನಾಲ್ಕನೇ ಅಂಗವಾಗಿ ನಾವೇನು ಕೆಲಸ ಮಾಡ್ತಿದ್ದೀವಲ್ಲ ಪತ್ರಕರ್ತರು ಗ್ರಾಮೀಣ ಭಾಗದಲ್ಲಿ, ಅವರೆಲ್ಲರ ಧ್ವನಿ ಇದೆ. ಎಲ್ಲ ಪತ್ರಕರ್ತರಿಗೂ ಪಾಸ್ ಸಿಗಬೇಕು. ಇಂಥದ್ದೊಂದು ಸಿಗೋದ್ರಿಂದ ನಮ್ಮ ಒಂದು ನ್ಯಾಯ ದೊರಕ್ತದೆ ಅಂತ ಹೇಳ್ತೀನಿ. ಅದೇ ರೀತಿಯಲ್ಲಿ ಪ
ಆರೋಗ್ಯ ವಿಮೆಯನ್ನ ಕೊಡಿಸುವಂಥದ್ದು ತಮ್ಮ ಜವಾಬ್ದಾರಿ ಮುಖ್ಯವಾಗಿದೆ ಏನೋ ಅಂತ ಹೇಳಿ ಕೆಲವೊಂದು ಪಾಪ ಬಡವ ಪತ್ರಕರ್ತರಿಗೆ ಅವರಿಗೆ ಕುಟುಂಬವನ್ನ ನಿಭಾಯಿಸ್ಲಿಕ್ಕೆ ತೋರಿಸ್ಲಿಕ್ಕೆ ಬಹಳ ಕಷ್ಟ ಇದೆ. ನಾನು ಕೂಡ ನೋವಿನ ಸಂಗತಿಯನ್ನು ಕೂಡ ನೋಡುವಂಥದ್ದು ಮಾಡಿದ್ದೇವೆ, ನಾವು ಕೂಡ ಅನುಭವಿಸಿದ್ದೇವೆ. ಅದನ್ನ ಪ್ರತಿಯೊಬ್ಬ ನಾನು ಹೇಳೋದು ನಿಮ್ಮ ಹೊನ್ನಾಳಿ ತಾಲೂಕಿನ ಪತ್ರಕರ್ತರಿಗೆ ಅಲ್ಲ, ರಾಜ್ಯಾದ್ಯಂತ
ಏನು
ರಾಜ್ಯಾದ್ಯಂತ ಪತ್ರಕರ್ತರಿಗೂ ಕೂಡ ನೀವು ಹೊನ್ನಾಳಿ ತಾಲೂಕಿನ ಪತ್ರಕರ್ತರ ಸಂಘದಲ್ಲಿ ಏನ್ ಮಾತಾಡ್ತಾ ಇದ್ದೀರಿ, ರಾಜ್ಯಾದ್ಯಂತ ಎಲ್ಲಾ ಪತ್ರಕರ್ತರಿಗೂ ಅನ್ವಯ ಆಗತ್ ಆಗೋ ರೀತಿಯಲ್ಲಿ ಪ್ರತಿಯೊಬ್ಬ ಪತ್ರಕರ್ತರಿಗೂ ಸಹ ವಿಮೆ ಕೊಡಿಸುವಂಥದ್ದು ಸರ್ಕಾರದಿಂದ ಮಾಡುವ ಜವಾಬ್ದಾರಿಯನ್ನ ನಿಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರವರಿಗೆ ಒಂದು ಚರ್ಚೆಯನ್ನ ಮಾಡಿ ಅವ್ರಿಗೆ ತಿಳಿಸುವಂತ ಕೆಲಸ ಯಾಕೆ ಮಾಡಬಾರ್ದು ಅನ್ನೋದು.
ಈಗ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶಿವಾನಂದ ತಗಡೂರು ಇದ್ದಾರಲ್ಲ, ಮಾಧ್ಯಮ ಎಲ್ಲ ಹಳ್ಳಿ ಮತ್ತು ಸಿಟಿಯ ಎಲ್ಲ ನಮ್ಮ ಮಾಧ್ಯಮ ಮಿತ್ರರೊಂದಿಗೆ ಬಹಳ ಇದ್ರಾಗಿದ್ದಾರೆ. ಅವರು ಎಲ್ಲರಿಗೂ ಫೋನಲ್ಲಿ ಸಿಗ್ತಾರೆ. ಇವತ್ತು ಅವ್ರಿಗೆ ಸಿಗಲ್ಲ, ಇವ್ರಿಗೆ ಸಿಗಲ್ಲ ಅಂತ ಎಲ್ಲ ಭಾಳ ಸರಳ ಜೀವಿ ಅವರು. ಹಾಗಾಗಿ ಒಂದು ಫೋನ್ ಕಾಲ್ ಮಾಡಿದರೂ ಸಹ, ಅವರು ಮಿಸ್ ಕಾಲ್ ಎಂಟ್ರಿ ಆಗಿದ್ದರೂ ಸಹ ರಿಪೀಟ್ ಕಾಲ್ ಮಾಡ್ತಾರೆ. ಅವರಲ್ಲಿ ಈಗಾಗಲೇ ನಾನು ಕೆಲವು ಸತಿ ಮಾತಾಡಿದ್ದೀನಿ. ಗ್ರಾಮೀಣ ಪತ್ರಕರ್ತರು ಮತ್ತು ನಗರ ಪ್ರದೇಶದ ಪತ್ರಕರ್ತರು ಅಂತ ಇಲ್ಲಿ ಭಿನ್ನ ಭೇದನೇ ತಪ್ಪು. ಮೊದಲನೇದಾಗಿ ನಗರ ಪ್ರದೇಶದವ್ರಿಗೆ ಏನು ಸಿಗುತ್ತಲ್ಲ, ಅದು ಗ್ರಾಮೀಣ ಭಾಗದವರಿಗೂ ಸಿಗುವಂತಾಗಬೇಕು ಅನ್ನೋದೇ ನನ್ನ ಹಕ್ಕೊತ್ತಾಯ. ಹಂಗಾಗಿ ಅವರು ಈಗಾಗಲೇ ಅವ್ರ ಗಮನದಲ್ಲಿದೆ ಈ ವಿಚಾರ. ಹಂಗಾಗಿ ಆ ಆ ನಿಟ್ಟಿನಲ್ಲಿ ಅವರು ಕಾರ್ಯೋನ್ಮುಖರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಗ್ರಾಮೀಣ ಪತ್ರಕರ್ತರಿಗೂ ನ್ಯಾಯ ದೊರಕಿಸ್ಕೊಡ್ತಾರೆ ಬಸ್ ಪಾಸ್ ವಿಚಾರದಲ್ಲಿ. ಅದೇ ರೀತಿಯಲ್ಲಿ ಮತ್ತು ಅಧ್ಯಕ್ಷ ಸ್ಥಾನಗಳಿಗೆ ಕಾಂಪೀಟ್ ಮಾಡಲಿಕ್ಕೆ ಗ್ರಾಮೀಣ ಭಾಗದವರಿಗೆ ಪ್ರಧಾನ ಕಾರ್ಯದರ್ಶಿ ಮತ್ತು ಅಧ್ಯಕ್ಷ ಸ್ಥಾನಕ್ಕೆ ಅವಕಾಶ ಇಲ್ಲ ಅನ್ನೋದೊಂದು ಸಂಘದ ಬೈಲ ಇದೆ. ಅದು ಸಹ ಆ ನಿಟ್ಟಿನಲ್ಲಿ ನಾವು ಹಕ್ಕೊತ್ತಾಯ ಗ್ರಾಮೀಣ ಸಮಸ್ತ ರಾಜ್ಯದ ಗ್ರಾಮೀಣ ಪತ್ರಕರ್ತರ ಸಲ ಪರವಾಗಿ ನಾನು ಸಹ ಅವ್ರ ಹತ್ರ ಈಗಾಗಲೇ ಫೋನ್ನಲ್ಲಿ ಹಕ್ಕೊತ್ತಾಯ ಮಾಡಿದ್ದೀನಿ. ಇದು ಆಗಬಾರ್ದು ಸರ್, ದಯವಿಟ್ಟು ತಿದ್ದುಪಡಿ ಮಾಡಬೇಕು ಈ ಒಂದು ಬೈಲ.